ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ದೇವರ ಪ್ರೀತಿಯ ಅಮೂಲ್ಯ ಕೊಡುಗೆ ಈ ಜೀವನ. ದೇವರ ಪ್ರೀತಿಯ ಅಮೂಲ್ಯ ಕೊಡುಗೆ ನನ್ನ ಹಾಗೂ ನಿಮ್ಮ ಜೀವನ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಮ್ಮ ಬಾಳಿನಲ್ಲಿ ನಾವು ಅನೇಕ ವಿಧದಲ್ಲಿ ಹೋರಾಟಗಳಿಗೆ ಹೋಗ್ತೇವೆ, ಅಥವಾ ದೇವರಿಗೆ ವಿರುದ್ಧವಾದ ಪಾಪಗಳನ್ನು ಮಾಡ್ತೇವೆ, ಅಥವಾ ಕುಟುಂಬಕ್ಕೆ ವಿರುದ್ಧವಾದಂತಹ ಪಾಪಗಳನ್ನು ಮಾಡ್ತೇವೆ. ಹೀಗೆ ಅನೇಕ ವಿಧದಲ್ಲಿ ನಾವು ಪಾಪ ಮಾಡಿದರೂ, ತಪ್ಪು ಮಾಡಿದರೂ ಸಹ ದೇವರ ಮುಂದೆ ಕುಳಿತು ಕ್ಷಮೆಯನ್ನು ಸಹ ನಾವು ಯಾಚಿಸುತ್ತೇವೆ, ಪಶ್ಚಾತ್ತಾಪ ಪಡುತ್ತೇವೆ. ಪ್ರಿಯರೇ, ನಮ್ಮ ಪಶ್ಚಾತ್ತಾಪದ ಜೀವಿತದಲ್ಲಿ ನಾವು ದೇವರನ್ನು ಕಂಡುಕೊಳ್ಳುತ್ತೇವೆ. ಪ್ರಿಯರೇ, ಮನುಷ್ಯನು ತಪ್ಪು ಮಾಡುವಾಗ ಶಿಕ್ಷಿಸುತ್ತಾನೆ. ಜನ್ಮ ಕೊಟ್ಟ ತಂದೆ ತಾಯಿಂದಿರು ತಪ್ಪು ಮಾಡುವಾಗ ಶಿಕ್ಷಿಸುತ್ತಾರೆ. ಅಥವಾ ಶಾಲೆಯಲ್ಲಿ ಓದುವಾಗ ನಮಗೆ ವಿದ್ಯೆ ಕಲಿಸಿದ ಗುರುಗಳು ನಮ್ಮನ್ನು ದಂಡಿಸುತ್ತಾರೆ, ಶಿಕ್ಷಿಸುತ್ತಾರೆ. ಹಾಗೆ ನಾವು ಸಮಾಜದ ದೃಷ್ಟಿಯಲ್ಲಿ ತಪ್ಪು ಮಾಡುವಾಗ, ಕಾನೂನಿಗೆ ವಿರುದ್ಧವಾಗಿ ತಪ್ಪು ಮಾಡುವಾಗ ಸಮಾಜವೂ ಸಹ ನಮ್ಮನ್ನು ಶಿಕ್ಷಿಸುತ್ತದೆ, ದಂಡಿಸುತ್ತದೆ. ಪದೇ ಪದೇ ನಾವು ಮಾಡಿದ್ದನ್ನು ಹೇಳಿ ತೋರಿಸುತ್ತಲೇ ಇರುತ್ತಾರೆ. ಜೊತೆ ಇರುವ ಮಿತ್ರರು, ಒಂದೇ ತಟ್ಟೆಯಲ್ಲಿ ಉಂಡು ಒಂದೇ ಹಾಸಿಗೆಯಲ್ಲಿ ಮಲಗಿದಂಥವರು ಸಹ, ಹೆಂಡತಿಯು, ಗಂಡನು, ಮಕ್ಕಳು, ಒಡಹುಟ್ಟಿದವರು, ಹೆತ್ತವರು ಮಾಡಿದ್ದನ್ನು ಹೇಳಿ ತೋರಿಸುತ್ತಲೇ ಇರುತ್ತಾರೆ. ನಿನ್ನ ಸಾಯುವ ತನಕ ಒಂದು ವ್ಯಕ್ತಿಯ ತಪ್ಪನ್ನು ನಾನು ಮತ್ತು ನೀವು ಸಹ ಹೇಳುತ್ತಲೇ ಇರುತ್ತೇವೆ. ಏನು ಕಾರಣ? ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಸ್ವಾರ್ಥ, ಅವನು ತಪ್ಪಿತಸ್ಥ, ಅವನು ಪಾಪಿ, ನಾನು ಪುಣ್ಯವಂತ ಎಂಬ ಚಿಂತನೆ, ನಾನು ಒಳ್ಳೆಯವನು, ಅವನು ಕೆಟ್ಟವನು, ಕೆಟ್ಟವಳು. ಚಿಂತಿಸು. ಮನುಷ್ಯನು ತಾರತಮ್ಯವನ್ನು ಮಾಡುತ್ತಾನೆ. ನಾನು ಮತ್ತು ನೀವು ತಾರತಮ್ಯವನ್ನು ಮಾಡುತ್ತೇವೆ. ಪರರನ್ನ ಅಲ್ಲಗೆಳೆಯಲು ಕಾರಣವಾಗುತ್ತೇವೆ. ಪರರನ್ನ ನಾವು ತೀರ್ಪು ಕೊಡಲು ನಮ್ಮನ್ನ ಸಾಧಕ ಮಾಡಿಕೊಳ್ಳುತ್ತೇವೆ. ನೋಡಿ, ಕೀರ್ತನೆಗಾರನನ್ನು ನಾವು ನೋಡುವಾಗ 103ನೇ ಅಧ್ಯಾಯದಲ್ಲಿ 10ನೇ ವಚನವನ್ನು ನಾವು ಆಳವಾಗಿ ಚಿಂತಿಸುವುದಾದರೆ ಮನುಷ್ಯ ಪ್ರೀತಿಗೂ ದೇವರ ಪ್ರೀತಿಗಿರುವ ವ್ಯತ್ಯಾಸವನ್ನು ನಾವು ಅರ್ಥೈಸಿಕೊಳ್ಳಬಹುದು. ಅಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ನೋಡಿ, ಎಷ್ಟು ಸುಮಧುರವಾದ ಮಾತು. ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ.
ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಎಂಥ ಪ್ರೀತಿ ಪಾತ್ರರಾದ ದೇವರು! ನಾವೆಷ್ಟು ತಪ್ಪು ಮಾಡಿದರೂ ಸಹ ಆ ದೇವರು ನಮ್ಮ ಪಾಪಗಳಿಗೆ ತಕ್ಕ ಹಾಗೆ ಸೇಡು ತೀರಿಸಲಿಲ್ಲ. ನೀನು ಮಾಡಿದಲ್ಲ, ಅದಕ್ಕೆ ಹೀಗೆ ಆಗಬೇಕು ಎಂದು ಹೇಳಲಿಲ್ಲ. ನಮಗೆ ಊಟವನ್ನು ಕೊಡದೇ ಇರಲಿಲ್ಲ, ನಿದ್ರೆಯನ್ನು ಕೊಡದೇ ಇರಲಿಲ್ಲ, ನಮಗೆ ಜೀವಿತಕ್ಕೆ ಬೇಕಾದದ್ದನ್ನು ಅನ್ನಪಾನಗಳನ್ನು ಕೊಡದೇ ಇರಲಿಲ್ಲ. ಎಲ್ಲವನ್ನು ಕೊಡ್ತಾ ಇದ್ದಾರೆ. ನಾವು ಮಾಡಿದ ತಪ್ಪಿನ ನಿಮಿತ್ತವಾಗಿ, ಪಾಪದ ನಿಮಿತ್ತವಾಗಿ ಅವರು ವರ್ತಿಸಲಿಲ್ಲ. ಆದರೆ ಮನುಷ್ಯರಾದ ನಾನು ಮತ್ತು ನೀವೇನ್ ಮಾಡ್ತೇವೆ? ಅವನು ಹಾಗೆ ಮಾಡಿಬಿಟ್ನಲ್ಲ, ಅವಳು ಹೀಗೆ ಮಾಡಿಬಿಟ್ನಲ್ಲ, ಅವರು ಹಾಗೆ ಹೇಳಿದ್ರಲ್ಲ, ಈ ಸಾಯುವ ತನಕ ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ, ಎಲ್ಲ ನನ್ನ ಹೃದಯದಲ್ಲಿದೆ ಎಂಬುದಾಗಿ ಕೊಳೆತು ನಾರುವ ಸ್ವಭಾವದಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ. ಈ ಲೋಕ ಜೀವಿಸುತ್ತಾ ಇದೆ. ಅದರಲ್ಲಿ ನೀವು ಮತ್ತೆ ನಾನು ಒಬ್ಬರಾಗಿದ್ದೇವೆ ಎಂಬುದನ್ನು ಚಿಂತಿಸಿ ನೋಡಬೇಕು. ಚಿಂತಿಸು ಸಹೋದರ, ಚಿಂತಿಸು, ಚಿಂತಿಸು. ನಿನ್ನ ದೇವರ ಪ್ರೀತಿ ಎಷ್ಟು ಮಹತ್ತರವಾದುದು ಎಂಬುದಾಗಿ ಚಿಂತಿಸು. ಇಂತಹ ಒಂದು ಒಳ್ಳೆಯ ದೇವರನ್ನು ನೀನು ಎಷ್ಟು ಕಾಲ ಮರೆತು ಬಾಳುತ್ತಿರುವೆ ಎಂಬುದನ್ನು ಚಿಂತಿಸು. ಎರಡನೇದಾಗಿ ಹೇಳ್ತಾರೆ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಒಂದು ಪಕ್ಷ ದೇವರು ನಾವು ಮಾಡಿದ ಪಾಪಗಳಿಗೆಲ್ಲ ದಂಡಿಸುತ್ತಾರೆ ಎಂಬುದಾದರೆ ಈ ಲೋಕದಲ್ಲಿ ನಾವು ಜೀವಿಸಲಿಕ್ಕೆ ಆಗೋದೇ ಇಲ್ಲ. ಎಂತಹ ಕಠಿಣವಾದ ಅಪರಾಧಗಳನ್ನು ಮಾಡಿದರೂ ಸಹ ದೇವರು ಅದಕ್ಕೆ ತಕ್ಕ ಹಾಗೆ ದಂಡಿಸಲಿಲ್ಲ. ದಾವೀದನನ್ನು ನಾವು ನೋಡುತ್ತೇವೆ, ದಾವೀದನನ್ನು ನಾವು ನೋಡುತ್ತೇವೆ. ವ್ಯಭಿಚಾರ ಮಾಡಿದ, ಪರಪತ್ನಿಯನ್ನು ತನ್ನ ಸ್ವಂತವಾಗಿಸಿಕೊಳ್ಳುವುದಕ್ಕಾಗಿ ಊರಿನನ್ನು ಕೊಂದ. ಒಂದು ಕಡೆ ವ್ಯಾಮೋಹ, ಇನ್ನೊಂದು ಕಡೆ ವ್ಯಭಿಚಾರ, ಇನ್ನೊಂದು ಕಡೆ ಪರರ ವಸ್ತುವಾದ ಊರಿನ ಹೆಂಡತಿಯನ್ನು ಸ್ವಂತವಾಗಿಸಿಕೊಳ್ಳಬೇಕೆಂಬ ಅಂತ ಚಿಂತನೆ, ಇನ್ನೊಂದು ಕಡೆ ಕೊಲೆ. ಆದರೂ ಸಹ ದೇವರು ದಾವೀದನ ಮೇಲೆ ಕರುಣೆ ತೋರಿಸಿದರು, ದಾವೀದನನ್ನು ಅನುಗ್ರಹಿಸಿದರು. ಅವನ ಹೆಸರು ಈ ಲೋಕದಲ್ಲಿ ಅಳಿಯದಂತೆ ಮಾಡಿದರು. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಮೋಶೆಯನ್ನು ನೋಡಿ ಒಂದು ನಿಮಿಷ. ಮೋಶೆಯು ಸಹ ಒಬ್ಬ ಕೊಲೆಗಾರನಾಗಿದ್ದ. ಕೊಲೆಗಾರನಾಗಿದ್ದಂತ ಮೋಶೆಯನ್ನು ದೇವರು ತಲೆ ಎತ್ತುವಂತೆ ಮಾಡಿದರು, ತಲೆ ಎತ್ತುವಂತೆ ಮಾಡಿದರು. ಚಿಂತಿಸು, ಚಿಂತಿಸು. ಹೀಗಿರುವಾಗ ನಿನ್ನ ದೇವರು ನಿನ್ನನ್ನು ಕೈ ಬಿಡುವರೆ? ನನ್ನ ದೇವರು ನನ್ನನ್ನು ಕೈ ಬಿಡುವರೆ? ಇಲ್ಲ. ಆ ದೇವರ ಪ್ರೀತಿ ಅಗಮ್ಯವಾದದ್ದು. ಆ ದೇವರನ್ನು ನಾನು ಎಷ್ಟು ಪ್ರೀತಿಸಬೇಕೆಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ನಿನ್ನ ಪಾಪಗಳಿಗೆ ತಕ್ಕಂತೆ ಅವರು ವರ್ತಿಸ್ತಿಲ್ಲ, ನಿಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸ್ತಿಲ್ಲ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ 103ನೇ ಅಧ್ಯಾಯ 10ನೇ ವಚನ.
ಕೀರ್ತನೆಗಾರ 103ನೇ ಅಧ್ಯಾಯ 10ನೇ ವಚನ, ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 103ನೇ ಅಧ್ಯಾಯ 10ನೇ ವಾಕ್ಯ. ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 103ನೇ ಅಧ್ಯಾಯ 10ನೇ ವಾಕ್ಯ. ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ನಮ್ಮ ಪಾಪಗಳಿಗೆ ಹಾಗೆ ತಕ್ಕ ಹಾಗೆ ವರ್ತಿಸಲಿಲ್ಲ. ಹೌದು ಸ್ವಾಮಿ, ನಮ್ಮನ್ನು ದಂಡಿಸಲಿಲ್ಲ. ನಮ್ಮ ದ್ರೋಹಗಳ ನಿಮಿತ್ತವಾಗಿ ನೀವು ದಂಡಿಸಲು ಇಲ್ಲ. ನಮ್ಮ ಮೇಲೆ ಕರುಣೆಯನ್ನು ತೋರುತ್ತಾ ಇದ್ದೀರಿ ಸ್ವಾಮಿ. ನಿಮ್ಮ ಕರುಣೆಯಿಂದ ಮಾತ್ರವೇ ನಾವು ಈ ಲೋಕದಲ್ಲಿ ಜೀವಿಸುವಂತೆ ಮಾಡಿದ್ದೀರಿ ಸ್ವಾಮಿ. ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ. ಅಪ್ಪ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯ ಮೂಲಕವಾಗಿ ಈ ನಿಮ್ಮ ವಾಕ್ಯಗಳನ್ನು ಚಿಂತಿಸಿ, ನಮ್ಮ ಜೀವಿತವನ್ನು ಪರಿಶೀಲಿಸಿ, ನಿಮ್ಮನ್ನು ಕಂಡುಕೊಳ್ಳಲು ಕೊಟ್ಟಂತ ಈ ಸಮಯಕ್ಕಾಗಿ ನಾವು ನಿಮ್ಮನ್ನು ಆರಾಧಿಸಿ, ಸ್ತುತಿಸಿ, ವಂದಿಸುತ್ತೇವೆ. ಪ್ರತಿದಿನದ ಈ ಚಿಂತನೆಯ ನಿಮಿತ್ತವಾಗಿ ನಮ್ಮ ಜ್ಞಾನವನ್ನು ಉದಯಗೊಳಿಸಿರಿ. ನಾವು ಯಾರಾಗಿದ್ದೇವೆ, ಏನು ಮಾಡುತ್ತಾ ಇದ್ದೇವೆ, ನಮ್ಮ ಕರ್ತವ್ಯವೇನು, ನಮ್ಮ ವಿಶ್ವಾಸವೇನು ಎಂಬುದನ್ನು ನಮಗೆ ಗೋಚರಪಡಿಸಿರಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತ, ಮನಸ್ಸು, ಹೃದಯ, ಆತ್ಮ, ಶರೀರವನ್ನು ಶುದ್ಧೀಕರಿಸಿರಿ. ವಿಶೇಷವಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ, ನಿಮ್ಮ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುವವರಿಗಾಗಿ. ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುವ ಪ್ರತಿಯೊಬ್ಬರನ್ನು ಪರಿವರ್ತಿಸಿರಿ ರಾಜ. ದೈವ ವಾಕ್ಯಗಳನ್ನು ತಡೆ ಹಿಡಿಯುತ್ತಿರುವವರನ್ನ, ದೈವ ವಾಕ್ಯವನ್ನು ಅಲ್ಲಗಳೆಯುತ್ತಿರುವವರನ್ನ, ದೇವರ ವಾಕ್ಯವನ್ನು ಸಾರದಂತೆ ಹೋರಾಟವನ್ನು ತರುತ್ತಿರುವವರನ್ನ ಸ್ವಾಮಿ ಮುಟ್ಟಿರಿ ಸ್ವಾಮಿ. ಲೋಕದ ಕಟ್ಟಕಡೆಯವರೆಗೂ ಶುಭ ಸಂದೇಶವನ್ನು ಸಾರಿರಿ ಎಂದು ನೀವು ಹೇಳಿದಂತಹ ಮಾತಿಗೆ ವಿರುದ್ಧವಾಗಿ ಸಾರುವಂತಹ ವಾಕ್ಯಗಳನ್ನ ಸ್ವಾಮಿ ತಡೆ ಹಿಡಿದು ತಮ್ಮ ಸ್ವಾರ್ಥ ಸಾಧನೆಗಾಗಿ ಸೇಡು ತೀರಿಸುತ್ತಿರುವಂತಹ ಮಕ್ಕಳ ಮೇಲೆ, ಕೆಟ್ಟ ಹೃದಯವನ್ನು ತುಂಬಿದಂತಹ, ಕ್ರೂರ ಹೃದಯವನ್ನು ತುಂಬಿದಂತಹ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ತೋತ್ರ ಸ್ವಾಮಿ. ಅಪ್ಪ, ಈ ಮಕ್ಕಳು ಈ ದಿನದಲ್ಲಿ ಮಾಡುವ ಎಲ್ಲ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕೊಡಿರಿ. ಇವರ ಜೀವಿತದ ಎಲ್ಲ ಸಮಸ್ಯೆಗಳನ್ನು, ಎದುರುಗಳನ್ನು, ಎಡರು ತೊಡರುಗಳನ್ನು ದೂರ ಮಾಡಿರಿ. ಇವರಿಗೆ ಸಂರಕ್ಷಣೆಯನ್ನು ಕೊಡಿರಿ. ಇವರ ಬಾಳು ಬಂಗಾರವಾಗಲಿ, ಇವರ ಜೀವನ ಹಸನಾಗಲಿ. ಇವರನ್ನು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಅಮೇನ್.
ಆಮೇನ್.
ಆಮೇನ್.